ನಮಸ್ಕಾರ ಸ್ನೇಹಿತರೆ, ನಮ್ಮ Veera sandesha ಯೂಟ್ಯೂಬ್ ಚಾನಲ್ನ ಫಾಲೋವರ್ಸ್ ಅಂದರೆ ಏನು ಸಬ್ಸ್ಕ್ರೈಬರ್ ಏನಿದ್ದಾರೆ ಎಲ್ಲರ ಹತ್ರ ನಾನು ಮೊದಲಿಗೆ ಕ್ಷಮೆ ಕೇಳ್ತಾ ಇದ್ದೀನಿ. ವಿಷಯ ಏನಂತ ಆಮೇಲೆ ಹೇಳ್ತೀನಿ ಸ್ನೇಹಿತರೆ. ನೋಡಿ, ನಾನು ಒಬ್ಬ ರೈತನ ಮಗ ಆಗಿದ್ದು, ಅಂದರೆ ಫಾರ್ಮರು, ಸ್ಮಾಲ್ ಫಾರ್ಮರು ಆಗಿದ್ದು, ವಿತ್ತು ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ನಮ್ಮ ತೋಟದಲ್ಲಿ ಏನಪ್ಪ ಇದೆ ಅಂದರೆ, ನೋಡಿ ತೊಂಡೆ ಗಿಡ ಹಾಕಿದ್ದೀವಿ, ನೋಡ್ತಾಯಿದ್ರಲ್ಲ ಒಂದು ನೋಡಿ ತೊಂಡೆ ಗಿಡ. ನೋಡಿ ಸ್ನೇಹಿತರೆ, ರೈತರಿಗೆ ಈ ಸಮಾಜದಲ್ಲಿ ಈಗಿನ ಕಾಲದಲ್ಲಿ ರೈತರಿಗೆ ಎಷ್ಟು ಇನ್ಕಮ್ ಇದೆ, ರೈತ ಎಷ್ಟು ಕಷ್ಟಪಡ್ತಾನೆ, ಯಾರ್ಯಾರು ಎಷ್ಟೆಷ್ಟು ಕಷ್ಟಪಟ್ಟರೆ ಅವ್ರವ್ರಿಗೆ ಎಷ್ಟೆಷ್ಟು ಬೆಲೆ ಸಿಗುತ್ತೆ, ಎಷ್ಟೆಷ್ಟು ಅಂದರೆ ಅವ್ರಿಗೆ ಒಂದು ಲಾಭಾಂಶ ಸಿಗುತ್ತೆ, ಅದೆಲ್ಲ ಒಂದು ಲೆಕ್ಕಾಚಾರದ ಪ್ರಕಾರ ಸಿಗುತ್ತೆ. ಆದರೆ ರೈತರು ಅಂದರೆ ನಾವು ಒಂದು ಈಗ ಏನೋ ಒಂದು ಆ ಫ್ಯಾಕ್ಟ್ರಿಯಲ್ಲಿ ಹೋಗ್ತೀರಿ, ಒಂದು ಕೆಲಸ ಮಾಡ್ತೀವಿ, ನಾವು ಒಂದಷ್ಟು ಕೆಲಸ ಮಾಡ್ತೀವಿ, ಒಂದು ತಿಂಗಳಿಗೆ ಒಂದು 20,000 30,000 ಎಷ್ಟೋ ಸಿಗ್ಬೋದು. ಆದರೆ ಅವ್ರಿಗಿಂತಲೂ ಹೆಚ್ಚಾಗಿ ರೈತ ಏನಂದರೆ ಅವ್ರಿಗೆ ಒಂದು ಟೈಮಿಂಗ್ಸ್ ಇರುತ್ತೆ. ಒಂದು ಫ್ಯಾಕ್ಟ್ರಿಲಿ ಹೋದಾಗ, ಒಂದು ಆಫೀಸಲ್ಲಿ ಹೋದಾಗ ಇಂಥದ್ದೇ ಅಂತ ಇಷ್ಟೇ ಅಂತ ಒಂದು ಕೆಲಸ ಟಾರ್ಗೆಟ್ ಮಾಡಿರ್ತಾರೆ. ಅಷ್ಟು ಕೆಲಸ ಮಾಡ್ಕೊಂಡು ಇಷ್ಟು ಅಂದರೆ 8 to 5 ಅಥವಾ 9 to 5 ಏನೋ ಒಂದು ಟೈಮಿಂಗ್ಸಲ್ಲಿ ಕೆಲಸ ಮಾಡ್ಕೊಂಬರ್ತಾರೆ. ಅವ್ರಿಗೆ ಇಷ್ಟು ಅಂತ ಸಂಬಳ ಸಿಗುತ್ತೆ ಸ್ನೇಹಿತರೆ. ಅವ್ರಿಗೇನಂದರೆ ಆಫೀಸಲ್ಲಿ ಹೋಗೋವ್ರಿಗೆ ಬರೀ ಕೇವಲ ಸಂಬಳ ಅಷ್ಟೇ ಸಿಗುತ್ತೆ. ಅಂದರೆ ಅವ್ರಿಗೆ ಒಂದು ಕಳ್ಕೊಳೋದು, ಅದರಲ್ಲಿ ಮನೆ ಸಂಸಾರಕ್ಕೆ ಏನು ಬೇಕೋ ಅದನ್ನು ಮಾಡ್ಬೋದೇ ವಿನಃ ಆ ಕೆಲಸದಲ್ಲಿ ಅವರು ಕಳ್ಕೊಳೋಂಥದ್ದು ಏನೂ ಇಲ್ಲ. ಅದರಲ್ಲಿ ESI PF ಎಲ್ಲ ಉಂಟು, ಅದರಲ್ಲಿ ಅದಿರಲಿ, ಅದರಲ್ಲಿ ನಮ್ಮ ಯಾವುದೇ ಕಳ್ಕೊಳೋದಂತೂ ಯಾವುದೂ ಇರೋದಿಲ್ಲ. ಈ ರೈತ ಏನಪ್ಪ ಅಂದರೆ, ನಾವು ಒಂದು ಬೆಳೆ ಮಡಗಿದಾಗ ಏನಪ್ಪ ಆಗುತ್ತೆ ಅಂದರೆ ಅದಕ್ಕೆ ಒಂದು ಔಷಧಿ ಹೊಡಿಬೇಕು, ಅದಕ್ಕೊಂದು ಖರ್ಚಾಗುತ್ತೆ. ಈಗ ಆಮೇಲೆ ಗೊಬ್ಬರ ಹೊಡಿಬೇಕು, ಅದಕ್ಕೂ ಖರ್ಚಾಗುತ್ತೆ. ನಾವು ಯಾರಾದರೂ ಈ ಕಾಯಿ ಕೀಳಬೇಕು, ಗೊಬ್ಬರ ಹಾಕಬೇಕು ಅಂತ ಏನಾದರೂ ಇದ್ದರೆ ಅದಕ್ಕೂ ಒಂದು ಲೇಬರ್ನ ಹುಡುಕ್ಬಿಟ್ಟು ಅವ್ರಿಗೂ ಕೂಡ ಒಂದು ಕೂಲಿ ಅಂತ ಕೊಡಬೇಕು, ಅದಕ್ಕೂ ಖರ್ಚಾಗುತ್ತೆ. ಅದರಿಂದ ನಮ್ಮ ಏನು ಒಂದು ರೈತನಿಗೆ ಎಷ್ಟು ಇನ್ಕಮ್ ಬರುತ್ತೋ ಅದರಲ್ಲಿ ಒಂದು 75% ನಾವು ಅಂದರೆ ನಮಗೆ ಡೆಬಿಟ್ ಅಂದರೆ ಕಟ್ಟಾಗುತ್ತೆ. 75% ಕಟ್ಟಾಗಿ ಈಗ ನಮಗೆ ಏನಾದರೂ ಒಂದು ಎಕ್ಸಾಂಪಲಾಗಿ ಹೇಳ್ತಾ ಇದ್ದೀನಿ, ಒಂದು ವಾರಕ್ಕೆ ಒಂದು 5,000 ಸಿಗಿದ್ರು ಕೂಡ ನಾವು ಒಂದು ಅದರಲ್ಲಿ 75% ಖರ್ಚಾಗಿ ನಮಗೆ 1,500 ಅಥವಾ 2,000 ಸಿಗುತ್ತೆ. ನಮ್ಮ ರೈತರ ಜೀವನ ಇಷ್ಟು ಸ್ನೇಹಿತರೆ. ಯಾಕಂದರೆ ನಾವು ದೊಡ್ಡ ರೈತರಲ್ಲ, ಸಣ್ಣ ಪುಟ್ಟ ರೈತರಾಗಿ ನಮಗೆ ಒಂದು ಸ್ವಲ್ಪ ಅರ್ಧ ಎಕರೆ ಅಷ್ಟು ಜಮೀನು ಇರೋದ್ರಿಂದ ನಾವೊಂದು ಸಣ್ಣ ರೈತರು ಅಂತ ಹೇಳ್ಕೊತೀನಿ ಸ್ನೇಹಿತರೆ.
ಇದರಲ್ಲಿ ವಿಚಾರಗಳು ಸ್ವಲ್ಪ ಒಂದು ರೈತರ ವಿಚಾರ ಇನ್ನೊಂದು ವಿಚಾರಕ್ಕೆ ತಮ್ಮಲ್ಲಿ ಡೈವರ್ಟ್ ಆಗ್ಬೋದು ಅನಿಸುತ್ತೆ. ಅಥವಾ ರೈತರ ವಿಚಾರ ಹೆಂಗಿರುತ್ತೆ ಅಂದರೆ ಈಗಿನ ಕಾಲದಲ್ಲಿ ನೋಡಿ ಸ್ನೇಹಿತರೆ, ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇದು ಏನಪ್ಪ ಅಂದರೆ ಹುಲ್ಗಾವಲು ಅಂದರೆ ಈಗ ನೋಡಿ, ಮೊದಲು ಇದರಲ್ಲಿ ಒಂದು ವಿಚಾರ ಇದೆ, ಗೋಮಾತೆ. ನಾವು ಮೊದಲು ಹಸುಗಳನ್ನ ಸಾಕ್ತಾಯಿದ್ರಿ, ಹಸು ಎಮ್ಮೆ ಏನು ಕುರಿಗಳು ಎಲ್ಲ ಮೇಯಿಸ್ತಾಯಿದ್ರಿ ಮೊದಲು. ಈಗ ನಾವು ತೋಟಗಳ ಕೆಲಸ ಮಾಡೋದ್ರ ಜೊತೇಲಿ ಈ ಹುಲ್ಲು ಅದು ಇದು ಉಣಿಸ್ಕೊಂಡು ನಮ್ಮ ತೋಟಗಳಲ್ಲಿ ಯಾವುದೇ ಒಂದು ಕಳೆ ಬಂದರೂ ಆ ಹಸುಗಳಿಗೆ ಏನು ಗೋಮಾತೆ ಅಂತ ಹೇಳ್ತೀರಿ, ಆ ಹಸುಗಳಿಗೆ ಈ ಹುಲ್ಲನ್ನೆಲ್ಲ ಹಾಕಿ ನಮ್ಮ ತೋಟದಲ್ಲಿ ಬರೋ ಕಳೆಗಳನ್ನು ಕೂಡ ನಾವು ಆದಷ್ಟು ಮಟ್ಟಿಗೆ ಕ್ಲೀನ್ ಮಾಡ್ಕೊಂಬಿಡ್ತಾಯಿದ್ರಿ. ಹಾಗೆ ನಾವೇ ಅಂತೇನೂ ಇಲ್ಲ, ಫಸ್ಟು ಪ್ರತಿಯೊಂದು ಮನೆಯಲ್ಲಿಯೂ ದನಗಳು ಅಂದರೆ ಹಸು ಎಮ್ಮೆ ಎಲ್ಲ ಮೇಯಿಸ್ತಾಯಿದ್ರು. ನಮಗೆ ಅಲ್ಲದೇ ಇದ್ದರೂ ಕೂಡ ಇತರರು ಬಂದು ಈ ತೋಟಗಳಲ್ಲಿ ಅಂದರೆ ಗುಂಡಿಗಳೆಲ್ಲ ಇರ್ಬೋದು, ಈ ತೋಟಗಳಲ್ಲಿ ಕಳೆ ಅಂದರೆ ಹುಲ್ಲು ಎಲ್ಲ ಕಿತ್ಕೊಂಡೋಗಿ ನಮ್ಮ ತೋಟಗಳಲ್ಲಿ ಕೂಡ ಒಂದು ಕಳೆ ಬರ್ದಿದ್ದಂಗೆ ಮಾಡ್ತಾಯಿದ್ರು. ಅದು ಒಂದು ಉಪಯುಕ್ತವಾದ ವಿಚಾರನೆ. ಯಾಕಂದ್ರೆ ಸ್ನೇಹಿತರೆ, ಈ ಬೆಳೆಗಳಿಗೆ ಏನು ಕಳೆ ಅಂದರೆ ಈ ಹುಲ್ಲು ತುಂಬ ಬೆಳೀತದೆ ಅಂದರೆ ನೋಡಿ, ಹುಳ ಹುಟ್ರೆ ಅವುಗಳು ಏನಾದರೂ ಬರ್ಬೋದು. ನಮಗೆ ಈ ಇಷ್ಟು ಚೆನ್ನಾಗಿ ಹುಲ್ಲು ಹುಲ್ಸಾಗಿ ಬೆಳೆದ್ರೆ ನಮಗೆ ಇದರಲ್ಲಿ ಒಳಗೆ ಏನು ಇರ್ತದೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ರೈತರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ನೋಡಿ ಸ್ನೇಹಿತರೆ, ಆದಷ್ಟು ನಮ್ಮ ಕೈಲಾದಷ್ಟು ಮಾತ್ರಕ್ಕೆ ನಾವು ತೋಟದಲ್ಲಿ ಔಷಧಿ ಹೊಡೆಯೋದಿರ್ಬೋದು, ಕಾಯಿ ಕೀಳೋದಿರ್ಬೋದು, ನಮ್ಮ ಇತರೆ ಕೆಲಸಗಳು ನೋಡ್ಕೊಂಡು ನಮ್ಮ ಕೈಲಾದಷ್ಟು ಮಾತ್ರ ನೋಡಿ ಈ ತೊಂಡೆ ಗಿಡಗಳಲ್ಲಿ ನಾವು ಆದಷ್ಟು ಕಳೆನ ಕಿತ್ತಾಕಿದ್ದೀವಿ. ಆದರೆ ಇದು ಎಲ್ಲನೂ ನಾವೇ ಕಿತ್ತಾಕೋಕ್ಕಾಗೋದಿಲ್ಲ, ನಾವು ಬೇರೆ ಬೇರೆ ಕೆಲಸಗಳಿರ್ತವೆ, ಈಗಿನ ಕಾಲದಲ್ಲಿ ತುಂಬ ವಿಚಾರಗಳಿರ್ತವೆ, ಅದನ್ನೆಲ್ಲ ನೋಡಬೇಕು ಸ್ನೇಹಿತರೆ. ಆದ್ದರಿಂದ ಅನ್ನೋ ವಿಚಾರ ಏನಪ್ಪ ಅಂದರೆ ನೋಡಿ ಸ್ನೇಹಿತರೆ, ಇದು ವಿಚಾರ ಏನಪ್ಪ ಅಂದರೆ ಪ್ರತಿಯೊಂದು ಮನೆಯಲ್ಲಿಯೂ ಒಂದು ಅಥವಾ ಎರಡು ಮೂರು ಹಸುಗಳು ಮಾಡ್ಕೊತಾಯಿದ್ರು. ಆ ಮನೆಯಲ್ಲಿ ಸಾರಿಸೋ ಮನೆಗಳಿರ್ತಾಯಿದ್ವು, ಯಾವುದೇ ಒಂದು ಗ್ರಾನೈಟು ಟೈಲ್ಸುಗಳು ಯಾವುದೂ ಇರಲಿಲ್ಲ. ಈಗ ಯಾರೇ ಆಗಲಿ ಒಂದು ಹಾಕಿರೋ ಒಂದು ಗ್ರಾನೈಟು ಟೈಲ್ಸುಗಳ ಮನೆಯಲ್ಲಿ ಯಾವುದೇ ಒಂದು ಹಸುಗಳು ಸಾಕೋಕೆ ಹೋದರೂ ಕೂಡ ಅವು ಜಾರಿಬಿಟ್ಟು ಸ್ಲಿಪ್ಪಾಗಿ ಬೀಳುತ್ತೆ. ಅವಕ್ಕೂ ಯಾರೂ ಹಸುಗಳು ಏನೂ ಸಾಕಂಗಿಲ್ಲ. ನೋಡಿ, ಈಗ ವಿಚಾರ ಏನಪ್ಪ ಅಂದರೆ ಈ ನಮ್ಮ ಹುಲ್ಲು ಏನು ನಮ್ಮ ತೋಟಗಳಲ್ಲಿ ಹುಲ್ಲು ಬೆಳೆದಿದ್ದಾವೆ, ನಾವು ಕೈಲಾದಷ್ಟು ಕಿತ್ತಾಕ್ತಾಯಿದ್ದೀವಿ. ಇನ್ನೊಂದು, ಈಗ ನಾವು ಕಳೆ ಕೀಳಬೇಕು ಅಂದರೆ ಲೇಬರ್ನ ಹುಡ್ಕಕ್ಕೆ ಹೋದರೆ ಅವರು ಕೂಡ ಬ್ಯುಸಿ ಆಗಿಬಿಟ್ಟಿದ್ದಾರೆ ಸ್ನೇಹಿತರೆ. ಈಗ ಕೆಲವ್ರು ಹೇಳ್ತಾರೆ ಉದ್ಯೋಗ ಅವಕಾಶಗಳು ತುಂಬ ಕಡಿಮೆ ಆಗಿಬಿಟ್ಟಿದ್ದಾವೆ ದೇಶದಲ್ಲಿ ಅಂತ. ಆದರೆ ಕೆಲವರಿಗೆ ಉದ್ಯೋಗ ಅವಕಾಶಗಳು ಇದೆಯೋ ಇಲ್ವೋ, ಆದರೆ ಈ ನಮ್ಮ ತೋಟಗಳು ಬರ್ತಾಯಿದ್ದ ಹೆಂಗಸ್ರಿಗೂ ಹೆಣ್ಮಕ್ಳಿಗೆ ಮಾತ್ರ ಇಲ್ಲಿ ಅಮೆಝಾನು, ಫ್ಲಿಪ್ಕಾರ್ಟು ಅಂತ ಫ್ಯಾಕ್ಟ್ರಿಗಳು ಹೊಸ್ದಾಗಿ ಪ್ರಾರಂಭ ಆಗಿ ಅವರಿಗೆಲ್ಲ ತೋಟಗಳಿಗೆ ಏನೋ ಒಂದು ಫ್ಯಾಕ್ಟ್ರಿಗಳಿಗೆ ಕೆಲಸಗಳಿಗೆ ಹೋಗಿ ಈ ನಮ್ಮ ತೋಟಗಳಿಗೆ ಬರೋ ಒಂದು ಲೇಬರ್ಗಳು ಕೂಡ ಇಲ್ಲಿ ಕಡಿಮೆ ಆಗಿದ್ದಾರೆ. ಅದು ಅಪರೂಪಕ್ಕೆ ಅದು ಹುಡ್ಕಾಡಿ ಅವ್ರಿಗೂ ಲೇಬರ್ ಸಿಕ್ಕಿದ್ರು ಅವ್ರಿಗೂ ಕೂಡ ಬೆಲೆಗಳು ಜಾಸ್ತಿ ಆಗಿ ನಾವು ರೈತರುಗಳಿಗೆ ಏನು ನಮ್ಮ ಏನು ಫಸಲು ಬರುತ್ತೆ, ನಾವು ಬಿಸ್ನೆಸ್ ಮಾಡ್ತೀರಿ ಅದ್ರ ಬಗ್ಗೆ ಅದು ಕೂಡ ನಮಗೆ ನ್ಯಾಯವಾಗಿ ಕೈಗೆ ಸಿಗೋದಿಲ್ಲ. ಆದರೂ ನಾವು ಅನಿವಾರ್ಯವಾಗಿ ರೈತರಾಗಿದ್ದರು ಮಾಡಲೇ ಕೆಲಸ, ನಮ್ಮ ಕೆಲಸ ಏನಿದೆ ಅದು ಮಾಡಲೇಬೇಕು. ನೋಡಿ ಸ್ನೇಹಿತರೆ, ಇದು ನಾವು ಕಳೆ ಔಷಧಿ, ಆದ್ದರಿಂದ ಅನಿವಾರ್ಯವಾಗಿ ಈ ಒಂದು ಕಳೆ ಏನಿದೆ, ನಮ್ಮ ತೋಟಗಳಲ್ಲಿ ನೋಡಿ, ಈ ಕಳೆ ಏನಿದೆ ಆ ತೋಟಗಳಲ್ಲಿ ಈ ಕಳೆ ಬೇಗ ಕ್ಲೀನ್ ಆಗಬೇಕು ಅಂದರೆ, ಖಾಲಿ ಆಗಬೇಕು, ತೋಟ ಕ್ಲೀನ್ ಆಗಬೇಕು ಅಂದರೆ ನಾವು ಅನಿವಾರ್ಯವಾಗಿ ಕಳೆ ಔಷಧಿ ಹೊಡಿಲೇಬೇಕು. ಕಳೆ ಔಷಧಿ ಹೊಡೆದ ಮೇಲೆ ಏನಾಗುತ್ತಪ್ಪ ಅಂದರೆ, ನಾವು ಕಳೆ ಔಷಧಿ ಹೊಡೆದು ಅದು ಭೂಮಿಗಿಳಿದು ಭೂಮಿಯ ಫಲವತ್ತತೆಯು ಕೂಡ ಸತ್ತೋಗಿ ಆ ಒಂದು ಭೂಮಿಯಲ್ಲಿ ಏನು ಒಳ್ಳೊಳ್ಳೆ ಔಷಧಿ ಗುಣ ಗಿಡಗಳಿರ್ಬೋದು, ಬೇರೆ ಬೇರೆ ನಾವು ಬೆಳೆಯುವ ಒಂದು ಬೆಳೆಗಳಿಗೂ ಕೂಡ ತೊಂದರೆ ಆಗುತ್ತೆ. ಒಳ್ಳೊಳ್ಳೆ ಗಿಡಗಳಿಗೂ ಕೂಡ ಈ ಕಳೆ ಔಷಧಿಯಿಂದ ತೊಂದರೆ ಆಗಿ ಮತ್ತು ನಮ್ಮ ಆರೋಗ್ಯಗಳಿಗೂ ಏರ್ಪೇರಾಗುತ್ತೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಇದೆಲ್ಲ ಯಾಕಪ್ಪ ಆಗುತ್ತೆ ಅಂದರೆ ಒಂದೇ ಒಂದು ರೀಸನ್ ಸ್ನೇಹಿತರೆ, ಒಂದೇ ಒಂದು ರೀಸನ್ನು. ನಾವು ಯಾರೂ ಕೂಡ ಒಂದು 20 ವರ್ಷಕ್ಕೆ ಮೊದಲು ಪ್ರತಿಯೊಂದು ಮನೇಲೂ ಒಂದಾಗಲಿ, ಎರಡಾಗಲಿ, ಮೂರಾಗಲಿ, ಐದಾಗಲಿ, ಐದುವರೆಗೂ ನಾವು ನೋಡಿದ್ದೀನಿ. ನಮ್ಮ ಮನೇಲೂ ಸಹ ಇತ್ತು ಹಸುಗಳು, ಏನೋ ದನ ಕರು ಎಮ್ಮೆ ಮೇಯಿಸ್ತಾ ಇದ್ದಿದ್ದರಿಂದ ಪ್ರತಿಯೊಂದು ಮನೆಯಲ್ಲೂ ಹಸು ಇದ್ದಿದ್ದರಿಂದ ಆ ಒಂದು ಹಸುಗಳನ್ನ ಸಗಣಿ ನಮ್ಮ ತೋಟಕ್ಕೆ ಹಾಕ್ತಾಯಿತ್ತು. ಒಳ್ಳೆ ಫಲವತ್ತಾದ ಗೊಬ್ಬರ ಕೂಡ ಒಳ್ಳೆ ಬೆಳೆಗಳಿಗೆ ಸಿಗ್ತಾಯಿತ್ತು. ಹಾಗೂ ಆ ಮನೆ ಏನೋ ಆ ಸಗಣಿಯಲ್ಲಿ ಮನೆ ಸಾರಿಸೋದ್ರಿಂದ ಅದರಲ್ಲಿ ಆಕ್ಸಿಜನ್ ಅಂದರೆ ಒಂದು 20-30 ವರ್ಷಕ್ಕೆ ಮೊದಲು ಯಾವುದೇ ಒಂದು ಗ್ಯಾಸ್ಟ್ರಿಕ್ಕು, BP, sugar ಅಥವಾ ಒಂದು ಕೆಲವರಿಗೆ ಹಾರ್ಟ್ ಅಟ್ಯಾಕ್ಗಳು ಇದೆಲ್ಲ ಬರ್ತಾಯಿದ್ವೆ. ಈ ಕಾಯಿಲೆಗಳು ಅಲ್ಲಿ ಅಪರೂಪಕ್ಕೆ ಅಂದರೆ ಎಲ್ಲೋ ಯಾವುದೋ ಒಂದು ಊರಲ್ಲಿ ಆಗ್ತಾ ಇತ್ತಂತೆ ಅಂತ ಕೇಳ್ತಾ ಇದ್ರೆ ಹೊರತು ಈಗ ಪ್ರತಿಯೊಂದು ಊರಲ್ಲಿ ಇದು ಕಾಮನ್ ಆಗಿಬಿಟ್ಟಿದೆ. ಆದರೆ ಸಗಣಿ ಏನು ಸಗಣಿಲಿ ಸಾರಿಸ್ತಾ ಇದ್ರು ಮನೆ ಅಂದರೆ ಗೋಮಾತೆಯಿಂದ ಒಂದು ನಮ್ಮ ಆರೋಗ್ಯಗಳು ಕಾಪಾಡಿಕೊಂಡು ಗೋಮಾತೆಯಿಂದ ನಾವು ಆರೋಗ್ಯವಾಗಿದ್ದರೆ ಅದು ಒಂದಾದರೆ, ಈ ತೋಟಗಳಲ್ಲಿ ಕೂಡ ಗೋಮಾತೆ ಇಲ್ಲದೇ ಇರೋ ಕಾರಣ ಭೂಮಿಯ ಫಲವತ್ತತೆಯೂ ಹಾಳಾಗ್ತಾ ಇದ್ದಾವೆ. ಅದರಿಂದ ಈ ನಮ್ಮ ಒಂದು ರೈತರ ವಿಚಾರದಲ್ಲಿ ಪ್ರಮುಖವಾದ ಕೆಲಸ, ಪ್ರಮುಖವಾದ ಒಂದು ಕಾರ್ಯನಿರ್ವಹಿಸ್ತಾ ಇದ್ದಿದ್ದು ಗೋಮಾತೆ ಅಂದರೆ ಹಸುಗಳು. ಅದನ್ನು ನಾವು ಇಲ್ಲದೆ ಮಾಡ್ಕೊಂಡಿರೋದ್ರಿಂದ ಈ ಒಂದು ಅನರ್ಥಗಳೆಲ್ಲ ಆಗ್ತಾಯಿದ್ದಾವೆ ಸ್ನೇಹಿತರೆ. ಸ್ನೇಹಿತರೆ, ತಮ್ಮಲ್ಲಿ ನಾನು ಈ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದ್ದೆ, ಮೊದಲಿಗೆ ತಮ್ಮಲ್ಲಿ ಕ್ಷಮೆ ಯಾಚಿಸ್ತೀನಿ ಅಂತ. ಯಾಕಪ್ಪ ಅಂದರೆ ನಾನು ಇವಾಗ ನಮ್ಮ ಸಬ್ಸ್ಕ್ರೈಬರ್ ಆಗಿರ್ತೀರ, ಇನ್ನೂ ಸಬ್ಸ್ಕ್ರೈಬರ್ ಆಗಿರಬೇಕು. ತುಂಬ ಜನಗಳು ಸಬ್ಸ್ಕ್ರೈಬರ್ ಆದ್ರೇ ನಮ್ಮ ಒಂದು ಏನೋ ಅಚುವಿಗೆ ಏನೋ ಒಂದು ಬೆಲೆ ಕೊಟ್ಟಂಗೆ ಆಗೋದು ಮತ್ತು ನಾವು ಮಾಡೋ ಒಂದು ವಿಡಿಯೋಗಳು, ನಾವು ಕೊಡೋ ಮೆಸೇಜ್ಗಳು ತುಂಬ ಜನಕ್ಕೆ ತಲುಪುವಂತಾಗೋದು. ಆದ್ದರಿಂದ ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಒಂದು ಬೇಸರ ಮಾಡ್ಕೊಬಾರ್ದು ಅಂತ ಈ ವಿಚಾರ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ನೋಡಿ, ಈಗ ನಾವು ರೈತರಾಗಿದ್ದೀವಿ. ನಮ್ಮ ರೈತರ ಕೆಲಸದಲ್ಲಿ ಕೆಲವ್ರಿಗೆ ಗೊತ್ತಿರ್ತದೆ, ಕೆಲವ್ರಿಗೆ ಅನುಭವ ಕೂಡ ಇರ್ತದೆ. ಯಾಕಂದರೆ ರೈತರ ಕೆಲಸ ಸುಮ್ಮನೆ ಆಗೋದಿಲ್ಲ. ಒಂದು ಒಂದು ಆಫೀಸಲ್ಲಿ ಒಂದು ಇಷ್ಟು ನಿಗದಿತವಾದ ಒಂದು ಕೆಲಸ ಅಂತ ಇರ್ತದೆ. ಆದರೆ ನಮ್ಮ ರೈತರಿಗೆ ಒಂದು ಹಗಲು ರಾತ್ರಿ ಅನ್ನೋ ಕೂಡ ಕೆಲಸ ಮಾಡ್ತಾಯಿರ್ತಾರೆ. ಯಾಕಂದರೆ ನಮ್ಮದೇ ಜವಾಬ್ದಾರಿ, ನಮ್ಮ ಕೆಲಸ ಮುಗಿಬೇಕು, ಇದು ನಾನಾ ಥರ ಇರ್ತದೆ. ಅದನ್ನು ಹೇಳೋಕ್ಕೋದ್ರೆ ತುಂಬ ಸಮಯ ತಗೊಳುತ್ತೆ. ಹಾಗಾಗಿ ಇದು ಒಂದು ರೈತರ ಕೆಲಸ ಮತ್ತು ನಾವೊಬ್ಬನೇ ಎಲ್ಲ ಕೆಲಸಗಳನ್ನ ನಿರ್ವಹಿಸೋದ್ರಿಂದ ತಮ್ಮ ಒಂದು ನನ್ನ ಒಂದು ಕೆಲಸ ಕೆಲವು ಜವಾಬ್ದಾರಿಗಳನ್ನೂ ನೋಡ್ಕೊಬೇಕು, ಅಥವಾ ಇನ್ನೊಂದು ಕೆಲವೊಂದು ಸಮಸ್ಯೆಗಳು ಉಂಟು ಅದನ್ನು ನೋಡ್ಕೊಂಡು ಆ ಸೈಡು ನೋಡ್ಕೊಂಡು ಮತ್ತು ಇನ್ನೊಂದು ಯೂಟ್ಯೂಬರ್ ಕೂಡ ಮಾಡಬೇಕು. ಇದನ್ನೆಲ್ಲ ನೋಡಿಕೊಂಡು ನಾನು ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ನಮಗೆ ಸ್ವಲ್ಪ ಒಂದು ಏನೋ ಯೂಟ್ಯೂಬ್ ವೀಡಿಯೋಗಳನ್ನ ಬಿಡೋದಕ್ಕೆ ತುಂಬ ಲೇಟ್ ಆಗ್ತಾಯಿದೆ. ಯಾಕಂದರೆ ನಾನು ಯೂಟ್ಯೂಬ್ ಮಾಡಿರೋ ವಿಚಾರ ಸುಮ್ಮ ಸುಮ್ಮನೆ ಅಲ್ವ ಅಲ್ಲ ಸ್ನೇಹಿತರೆ. ಯಾರೋ ಹೇಳ್ತಾರೆ ದುಡ್ಡು ಬರ್ತಾಯಿದೆ ಅಂತ, ದುಡ್ಡು ಅದು ವಿಚಾರಗಳ ನಂತರದ್ದು ಬಿಟ್ಟಿದ್ದು. ಯಾಕಂದರೆ ನನಗೆ ಒಂದು ಕೆಲವು ವಿಚಾರಗಳಿದೆ. ನಾನು ಸುಮಾರು ಯೂಟ್ಯೂಬ್ಗಳನ್ನ ವಿಚಾರಗಳನ್ನ ನೋಡ್ತಾ ಇರ್ತೀನಿ. ಯಾವುದೇ ಒಂದು ಯೂಟ್ಯೂಬ್ಗಳಲ್ಲಿ ಎಕ್ಕಿ ತೆಗೆದ್ರೂ ಕೆಲವೊಂದು ವಿಚಾರಗಳಿಲ್ಲ. ಆದರೆ ನಾನು ಒಂದು ಕಲೆ ಹಾಕಿದ ವಿಚಾರಗಳು ಈ ಸಮಾಜದಲ್ಲಿ ಎಷ್ಟು ತಲೆನೋವುಗಳು ಬರ್ತಾಯಿದೆ, ಎಷ್ಟು ಸಮಸ್ಯೆಗಳು ಉತ್ಪತ್ತಿ ಆಗ್ತಾಯಿದೆ, ಯಾವುದೇ ಕಾನೂನುಗಳು ತಂದರೂ ಕೆಲವು ಸಮಸ್ಯೆಗಳನ್ನ ಬಗೆಹರ್ಸೋಕ್ಕಾಗ್ತಾಯಿಲ್ಲ. ಯಾಕಪ್ಪ ಆಗ್ತಾಯಿದೆ ಅಂದರೆ ಯಾವುದೇ ಒಂದು ನಿಖರವಾಗಿ ಸಂಕ್ಷಿಪ್ತವಾಗಿ ಕೆಲವೊಂದು ಯೂಟ್ಯೂಬ್ಗಳಲ್ಲಿ ಇದಕ್ಕೆ ಈ ಥರ ಪರಿಹಾರ ಇದೆ ಅಂತ ಹೇಳ್ತಾ ಇಲ್ಲ. ಅಂತಹ ಪರಿಹಾರಗಳನ್ನ ನಾನು ಒಂದು ವಿಮರ್ಶೆ ಮಾಡಿ ಎಕ್ಕಿ ತೆಗೆದಿದ್ದೀನಿ. ಆ ವಿಚಾರಗಳನ್ನ ಹೇಳಲೇಬೇಕು ಅಂತಲೇ ನಾನು ಯೂಟ್ಯೂಬ್ ಮಾಡಿರೋದು. ಆದರೆ ಇದು ಯೂಟ್ಯೂಬ್ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಆಗಿರ್ತಾರೆ, ಪ್ರತಿಯೊಂದು ಪ್ರತಿ ದಿನ ಆಗಲಿ ವೀಕ್ಲಿ ಆಗಲಿ ಯೂಟ್ಯೂಬ್ಗಳು ಬಿಡ್ತಾಯಿದ್ರೇ ಆ ಒಂದು ನಮ್ಮ ಒಂದು ಸಬ್ಸ್ಕ್ರೈಬರ್ಗೆ ತಲುಪ್ಬೋದು, ವ್ಯೂವರ್ಸ್ಗಳಾಗೋದು, ನಮ್ಮ ಮೆಸೇಜ್ಗಳು ಲಕ್ಷಾಂತರ ಜನಕ್ಕೆ ಮುಟ್ಟೋದು ಅಂತ ಅದಕ್ಕೆ ತಮ್ಮಲ್ಲಿ ಕ್ಷಮೆ ಕೇಳಿದ್ದೀನಿ. ಇನ್ನು ಆದಷ್ಟು ವಿಡಿಯೋಗಳು ಬೇಗ ಬೇಗ ಬಿಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಈ ಒಂದು ವಿಚಾರ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ತಾವೆಲ್ಲರೂ ಈ ಒಂದು ರೈತರ ಜೊತೆಯಲ್ಲಿ ಗೋಮಾತೆಯ ವಿಚಾರವನ್ನು ಇದರಲ್ಲಿ ಅಳವಡಿಸಲಾಗಿದೆ. ಇದನ್ನು ತಿಳ್ಕೊಂಡು ಒಂದು ನಮ್ಮ ಯೂಟ್ಯೂಬ್ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡುವ ಮೂಲಕ ನಮ್ಗೆ ತಿಳಿಸ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್.